ಎಲ್ಲರಿಗೂ ನಮಸ್ತೆ. ಮಟನ್ ಬಿರಿಯಾನಿ ಮಾಡೋದು ತುಂಬ ಈಸಿಯಾಗಿ ಹೇಗೆ ಅಂತ ನೋಡುವ. ಮಟನ್ ಮೊದಲಿಗೆ ತೊಗೊಂಡು ಬೇಯಿಸ್ಕೊಳ್ಬೇಕು. ಅದಕ್ಕೆ ಕಾಳುಮೆಣಸು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು ಎಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಮಸಾಲೆ ಅದಕ್ಕೆ ಹತ್ತುತ್ತೆ ಅಂತ ಹೇಳಿ ನಾನು ಒಂಬತ್ತು ವಿಷಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂಬತ್ತು ವಿಷಿಲ್ ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಅನ್ನೋ ಲೆಕ್ಕಕ್ಕೆ. ಇದು ಡಿಪೆಂಡಿಂಗ್ ಆನ್ ನಿಮ್ಮ ಮಟನ್ ತಗೊಳ್ಳೋದು. ಇದು ಬೆಂದಾದಮೇಲೆ ಇದರಲ್ಲಿ ನೀರಿದೆ, ಅದನ್ನು ನಾನು ಬಿರಿಯಾನಿಗೆ ಯೂಸ್ ಮಾಡ್ಕೊಳ್ತೀನಿ. ಸೊ ಇದು ಮಸಾಲೆ, ಮನೇಲಿ ಏನು ಮಸಾಲೆ ಇದೆಯೋ ಅದೇ ಮಸಾಲೆ ತೊಗೊಂಡಿದ್ದೀನಿ, ಹೆಚ್ಚು ತೊಗೊಂಡಿಲ್ಲ. ಟೊಮೆಟೊ, ಈರುಳ್ಳಿ ಮತ್ತು ನಾನು ಸ್ವಲ್ಪ ಗುತ್ತಿ ಇಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಅದು, ಮತ್ತು ಶುಂಠಿ ಬೆಳ್ಳುಳ್ಳಿ ಜೊತೆ ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಮತ್ತು ಎಣ್ಣೆ ಹಾಕಿ ಮೊದಲಿಗೆ ಈರುಳ್ಳಿ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿದಾಗೆ ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಏನಿದೆ ಅದು ಹಾಕ್ಕೊಂಡು ಫ್ರೈ ಮಾಡಬೇಕು. ಅದು ನಂತರ ಟೊಮೆಟೊ ಹಾಕಬೇಕು. ಅದು ಚೆಂದ ಫ್ರೈ ಆದಾಗೆ ನಮ್ಮ ಹತ್ರ ಏನು ಮಸಾಲೆ ಇದೆ ಅದು ಎಲ್ಲವೂ ನಮಗೆ ಬೇಕಾದಷ್ಟು ಒಂದು ಲೆಕ್ಕ ಕಣ್ಣಳತೆಯಲ್ಲಿ ನಾನು ತೊಗೊಂಡಿರೋದೆಲ್ಲವೂ ಇಷ್ಟೇ ಅಂತ ಅಲ್ಲ, ಎಲ್ಲನೂ ತುಂಬ ಕಮ್ಮಿ ಮಸಾಲೆ ಎಲ್ಲ ಜಾಸ್ತಿ ಕಮ್ಮಿ ಹಾಕಿಯೇ ನಾನು ಬಿರಿಯಾನಿ ಮಾಡೋದು. ಸೊ ಇವಾಗ ಬೇಯಿಸಿಟ್ಟ ಈ ಮಟನ್ ಏನಿದೆ ಅದನ್ನು ತೆಗೆದು ಈ ಫ್ರೈ ಮಾಡ್ಕೊಂಡಿರೋ ನಾವು ಚಿಕ್ಕ ಮಸಾಲೆ ಇದೆಯಲ್ಲ, ಟೊಮೆಟೊ ಈರುಳ್ಳಿ ಎಲ್ಲ, ಅದಕ್ಕೆ ಆ ಬೇಯಿಸಿರೋ ಮಟನ್ನ ಹಾಕಿ ಮತ್ತು ಇವಾಗ ಗ್ರೀನ್ ಕಲರಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಗುದ್ದಿಟ್ಟಿರೋದು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು two to five minutes fry ಆದಮೇಲೆ ರೈಸ್ ವಾಶ್ ಮಾಡಿಟ್ಕೊಂಡಿದ್ದೀನಿ, ಆ ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನು ಒಂದು ಕಪ್ ರೈಸ್ ತೊಗೊಂಡಿದ್ದೀನಿ, ನೀವು ಡಿಪೆಂಡಿಂಗ್ ಆನ್ ಎಷ್ಟು ಜನ ಇದ್ದಾರೆ ಆ ಥರ. ಇದು ಸ್ಯಾಲೆಡ್, ಇದಕ್ಕೆ ಕುಕುಂಬರ್ ತೊಗೊಂಡಿದ್ದೀನಿ, ಆನಿಯನ್ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಅಷ್ಟೇ, ಬೇರೆ ಏನೂ ಇಲ್ಲ. ಅದಕ್ಕೆ ಕರ್ಡ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಬೇರೆ ಏನೂ ಸೈಡ್ಸ್ ಇಲ್ಲ, ಇಷ್ಟೇ ಸಾಕು ಅಂತ. ತುಂಬ ಈಸಿಯಾಗಿ ಬೇಗ ಮಾಡ್ಕೋಬೋದು, ಬ್ಯಾಚುಲರ್ಸ್ಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ನೋಡಿ, ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಎಷ್ಟು ಈಸಿಯಾಗಿ ಎಷ್ಟು ಬೇಗ ಮಾಡ್ಬೋದು ಅಂತ ಹೇಳಿ. ಸೊ ಖುಷಿ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Next ವಿಡಿಯೋದಲ್ಲಿ ನೋಡುವ.